ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಾಮ್ರಾಟ್ ಅನಿಲ್ ಮಾತಾಡ್ತಿರೋದು. ನೀವು ನೋಡ್ತಾ ಇದ್ದೀರಾ ಸಾಮ್ರಾಟ್ ಅನಿಲ್ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಈ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನನ್ನ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ, ಸ್ನೇಹಿತರೆ, ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಸ್ನೇಹಿತರೆ, ಎಲ್ಲರೂ ಕೂಡ ಬೆಂಬಲಿಸಬೇಕು. ಬರುವ ಸೋಮವಾರ ನಮ್ಮ ಸಾರಿಗೆ ಸಚಿವರು ಮತ್ತು ಮುಜರಾಯಿ ಸಚಿವರಾದಂಥ ರಾಮಲಿಂಗ ರೆಡ್ಡಿ ಸಾಹೇಬ್ರಿಗೆ ಮನವಿ ಕೊಡೋಕ್ಕೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂತ ಹೇಳಿದ್ರೆ, ನಿಮ್ಮೆಲ್ರಿಗೂ ಗೊತ್ತು ಸ್ನೇಹಿತರೆ, 545 ಪೋಸ್ಟು ಏನು ಕಡಿತ ಆಗಿದೆ ಡಿಕಮ್ಸಿ, KSRTC ಡಿಕಮ್ಸಿಲಿ 545 ಪೋಸ್ಟು ಏನು ಕಡಿತ ಆಗಿದೆ, ಅದಕ್ಕೋಸ್ಕರನೇ ಈ ಬರುವ ಸೋಮವಾರ ಸಾರಿಗೆ ಸಚಿವರು ಮತ್ತು ಮುಜರಾಯಿ ಸಚಿವರಾದಂಥ ಶ್ರೀ ರಾಮಲಿಂಗ ರೆಡ್ಡಿ ಸಾಹೇಬ್ರಿಗೆ ಮನವಿ ಸಲ್ಸಕ್ಕೆ ಹೋಗ್ತಾ ಇದ್ದೀವಿ. ಅಭ್ಯರ್ಥಿಗಳೆಲ್ಲ ಬರ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಕೈ ಜೋಡಿಸಿ. ಯಾರ್ಯಾರ್ದು ಸ್ನೇಹಿತರೆ ಅರ್ಧ ಮಾರ್ಕ್ಸು, 1 ಮಾರ್ಕ್ಸು, 2 ಮಾರ್ಕ್ಸು, 3 ಮಾರ್ಕ್ಸಲ್ಲಿ ಹೋಗಿದೆಯೋ, ನಿಮ್ಮೆಲ್ರಿಗೂ ಕೂಡ ನೀವೇನಾದರೂ ಬೆಂಬಲಿಸಿದ್ರೆ ಖಂಡಿತವಾಗ್ಲೂ ಈ ಒಂದು ನಿರ್ಧಾರ ಸಕ್ಸಸ್ ಆಗುತ್ತೆ ಅಂತ ಹೇಳ್ತಾ, ಖಂಡಿತ ಬನ್ನಿ. ಸಾಹೇಬ್ರ ಹತ್ರ ಹೋಗೋಣ, ಮನೆ ಹತ್ರ ಹೋಗೋಣ, ಕೋರ್ಮಂಗಲದಲ್ಲಿರುವಂತಹ ಮನೆ ಹತ್ರ ಹೋಗೋಣ, ಅವ್ರಿಗೆ ಮನವಿ ಕೊಡೋಣ, ಮನವಿ ಲೆಟ್ರ್ ಕೊಡೋಣ. ಸರ್, ಈ ಥರ ಆಗಿತ್ತು, ಈ ಕಡಿತ ಆಗಿತ್ತು, ದಯವಿಟ್ಟು ಇದನ್ನು ನಮಗೆ ಸ್ಯಾಂಕ್ಷನ್ ಮಾಡಿಸ್ಕೊಡಿ FDಯಿಂದ, ಆದಷ್ಟು ಬೇಗ, ಆದಷ್ಟು ಬೇಗ ಭರ್ತಿ ಮಾಡ್ಕೊಳ್ಳಿ. ಈ ಒಂದು 545 ಪೋಸ್ಟ್ ಏನು ಡಿಕಮ್ಸಿ ಹುದ್ದೆ ಇದೆಯೋ ಸ್ನೇಹಿತರೆ, ಇದನ್ನು ಭರ್ತಿ ಮಾಡ್ಕೊಳ್ಳಿ ಸರ್ ಅಂತ ಮನವಿ ಕೊಡೋಣ. ಏನು ಹೇಳ್ತಾರೆ ಕೇಳೋಣ. ಆಲ್ರೆಡಿ ಸ್ನೇಹಿತರೆ, KSRTC MD Akram Pasha ಅವ್ರಿಗೂ ಕೂಡ, ಸಾಹೇಬ್ರಿಗೂ ಅವ್ರಿಗೂ ಕೂಡ ಮನವಿಯನ್ನು ಕೊಟ್ಟಿದ್ದಾರೆ. ಅವ್ರು ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ನಾವು ಯಾಲೇ ಆಲ್ರೆಡಿ ಬರ್ದು ಕಳಿಸಿದೀವಪ್ಪ ಸರ್ಕಾರಕ್ಕೆ, ಅವ್ರ ಕಡೆಯಿಂದ ಏನಾದರೂ ಓಕೆ ಅಂತ ಆದರೆ ನಾವು ಕೂಡ ತಗೊಳ್ಳೋಕ್ಕೆ ರೆಡಿ ಇದ್ದೀವಿ. ನಮಗೂ ಕೂಡ ತುಂಬ ಶಾರ್ಟೇಜ್ ಇದೆ, ಡಿಕಮ್ಸಿ ಹುದ್ದೆ ತುಂಬ ಶಾರ್ಟೇಜ್ ಇದೆ. ಹಾಗಾಗಿ ನಾವು ಕೂಡ ಆಲ್ರೆಡಿ ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ದೇವೆ ಅಂತ ಹೇಳಿದ್ದಾರೆ. ಮನವಿ ಕೊಟ್ಟಿದ್ದೇವೆ ಸರ್ಕಾರಕ್ಕೆ ಅಂತ ಹೇಳಿದ್ದಾರೆ. ಇವಾಗ ನಾವು ಇನ್ನೊಂದು ಅವಕಾಶವನ್ನು ತಗೊಂಡು ರಾಮಲಿಂಗ ರೆಡ್ಡಿ ಸಾಹೇಬರಿಗೆ, ಸಾರಿಗೆ ಸಚಿವರು ಮತ್ತು ಮುಜರಾಯಿ ಇಲಾಖೆ ಸಚಿವರಾಗಿರುವಂತಹ ರಾಮಲಿಂಗ ರೆಡ್ಡಿ ಸಾಹೇಬರಿಗೆ ಖಂಡಿತ ಅವ್ರಿಗೊಂದು ಮನವಿಯನ್ನು ಕೊಟ್ಟು ಬರುವ ಸೋಮವಾರ ಮನವಿಯನ್ನು ಕೊಡೋಣ ಸ್ನೇಹಿತರೆ. ಆದಷ್ಟು ಪ್ರತಿಯೊಬ್ಬರು ಅಭ್ಯರ್ಥಿಗಳು ಯಾರ್ಯಾರಿದ್ದೀರಾ ಎಲ್ಲರೂ ಕೂಡ ಕೈ ಜೋಡಿಸಿ. ನಾನು ಕೂಡ ಬರ್ತೀನಿ, ನಾನು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ, ಈ ಒಂದು ಹೋರಾಟದಲ್ಲಿ ನಾನು ಕೂಡ ಇರ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ಲರೂ ಕೂಡ ಸೋಮವಾರ ಬರಲೇಬೇಕು, ಓಕೆನಾ? ಆಮೇಲೆ ಸ್ನೇಹಿತರೆ, ಕೆಲವರು 1200 ಪೋಸ್ಟ್ ಯಾವಾಗ ಸರ್, KSRTC 1200 post ಯಾವಾಗ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಸ್ನೇಹಿತರೆ, 1200 ಪೋಸ್ಟು ಡ್ರೈವರು ಯಾವುದೇ ಕಾರಣಕ್ಕೂ ಸದ್ಯಕ್ಕೆ ಕರೆಯಲ್ಲ, ಅವ್ರಿಗೆ ಡ್ರೈವರ್ ಅವಶ್ಯಕತೆ ಇಲ್ಲ. ಏನಕ್ಕೆ ಅಂತ ಹೇಳಿದ್ರೆ, ಏಜೆನ್ಸಿ ಮುಖಾಂತರ ಡ್ರೈವರ್ಗಳು ಏನು ಮಾಡ್ತಾ ಇದ್ದಾರೋ, ಏಜೆನ್ಸಿಯಿಂದ ಡ್ರೈವರ್ ಯಾರು ಮಾಡ್ತಾ ಇದ್ದಾರೋ ಸ್ನೇಹಿತರೆ, ಅವ್ರಿಗೆ ಡ್ಯೂಟಿ ಕೊಡಲೇಬೇಕು. ಇಲ್ಲಾಂದರೆ ಅವ್ರಿಗೆ ಪುಕ್ಸಟ್ಟೆ ಸ್ಯಾಲ್ರಿ ಕೊಡಬೇಕು, ಇಲ್ಲ ಡ್ಯೂಟಿ ಕೊಡಬೇಕು, ಇಲ್ಲ ಪುಕ್ಸಟ್ಟೆ ಸ್ಯಾಲ್ರಿ ಕೊಡಬೇಕು. ಮನೆಗೆ ಹೋಗಿ ಅಂತ ಹೇಳಿದ್ರೆ ಪುಕ್ಸಟ್ಟೆ ಸ್ಯಾಲ್ರಿ ಕೊಡಬೇಕು. ಹಾಗಾಗಿ ಅವ್ರಿಗೆ ಡ್ಯೂಟಿ ಕೊಡಲೇಬೇಕಾಗಿರೋದ್ರಿಂದ ಡ್ರೈವರ್ಗಳನ್ನ ಯಾವುದೇ ಕಾರಣಕ್ಕೂ ಸದ್ಯಕ್ಕಂತೂ ನೇಮಕಾತಿ ಮಾಡಿಕೊಳ್ಳುವ ಚಾನ್ಸಸ್ಸು ಇಲ್ಲ.
ಅರ್ಥ ಆಯ್ತಾ? ಇದು ಏನಕ್ಕೆ ಹಿಂಗಾಯ್ತು? ಎಲ್ಲರೂ ಹೇಳ್ಬೋದು, ಏನಕ್ಕೆ ಸರ್ ಏಜೆನ್ಸಿಯಿಂದ ಏನಕ್ಕೆ ನೇರವಾಗಿ ಭರ್ತಿ ಮಾಡ್ಕೋಬೋದಲ್ಲ ಸರ್ಕಾರ ಅಂತ ನೀವೆಲ್ಲ ಕೇಳ್ಬೋದು ಸ್ನೇಹಿತರೆ. ಇದು ಮಾಡ್ಕೊಳ್ಳಲ್ಲ, ಏಕೆಂದರೆ ಪ್ರತಿಯೊಂದು ಇಲಾಖೆಗೂ ಕೂಡ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಪ್ರತಿಯೊಂದು ಸರ್ಕಾರದ ಇಲಾಖೆ ಕೂಡ ಈ ಒಂದು ಖಾಸಗಿ ಅನ್ನೋದು ಬರ್ತಾ ಇದೆ, ಬಂದಿದೆ. ಶಿಕ್ಷಣ ಇಲಾಖೆಯಲ್ಲಿ ಆಗ್ಬೋದು, ಶಿಕ್ಷಣ ಇಲಾಖೆಯಲ್ಲಿ ಗೆಸ್ಟ್ ಫ್ಯಾಕಲ್ಟಿ ಇಲ್ವಾ, ಅತಿಥಿ ಉಪನ್ಯಾಸಕರಿಲ್ವಾ, ಅತಿಥಿ ಶಿಕ್ಷಕರಿಲ್ವಾ, ಈಗ ಪೊಲೀಸ್ ಇಲಾಖೆಯಲ್ಲಿ ಹೋಮ್ ಗಾರ್ಡ್ ಇಲ್ವಾ? ಆ ಥರ ಇದು ಇವಾಗಲ್ದಲ್ಲ ಕಾನ್ಸೆಪ್ಟು ಸ್ನೇಹಿತರೆ. 1992ರಲ್ಲಿ ಮನಮೋಹನ್ ಸಿಂಗ್ ಪ್ರಧಾನಿ ಆಗಿದ್ರಲ್ಲ, ಆವಾಗ ಬಂದಿರೋಂಥ ಇದು LPJ, ಇದು ಪ್ರೈವೇಟೈಸೇಷನ್ನು, ಗ್ಲೋಬಲೈಸೇಷನ್ನು, ಮತ್ತು ಇನ್ನೊಂದು ಯಾವುದೋ ಅಂತ ಹೇಳಿದ್ರೆ ಲಿಬರಲೈಸೇಷನ್, ಅಂದರೆ LPG ಅಂತ ಹೇಳ್ತಾರೆ. ಲಿಬರಲೈಸೇಷನ್, ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್ ಯಾವಾಗ ಮನಮೋಹನ್ ಸಿಂಗ್ ಕಾಲದಲ್ಲಿ ಬತ್ತೋ ಅದು ಇವಾಗ ಈಗ ಎಲ್ರಿಗೂ ಕೂಡ ಎಫರ್ಟ್ ಆಗ್ತಾ ಇದೆ, ಅರ್ಥ ಆಯ್ತಾ? ಫಾಲ್ಟ್ ಆಗ್ತಾ ಇದೆ, ಸಾರಿ, ಎಲ್ರಿಗೂ ಕೂಡ ತೊಂದರೆ ಆಗ್ತಾ ಇದೆ. ಅವ್ರು ಮಾಡಿ ಅಂತ ಕೆಲಸ ಇವಾಗ ಈಗಿನ ಅಭ್ಯರ್ಥಿಗಳಿಗೆ ಅದು ಪೊಲೀಸ್ ಇಲಾಖೆ ಆಗ್ಬೋದು, ಅಥವಾ ಪ್ರತಿಯೊಂದು ಶಿಕ್ಷಣ ಇಲಾಖೆ ಆಗ್ಬೋದು, ಎಲ್ಲ ಇಲಾಖೆನೂ ಈಗ ಏನು ಪ್ರೈವೇಟಾಗಿ ಹೊರಗುತ್ತಿಗೆ ಆಧಾರದ ಮೇಲೆ ತಗೋತಾ ಇದ್ದಾರೆ. ಪ್ರತಿಯೊಂದು ಒಂದು ಮೊರಾರ್ಜಿ ದೇಸಾಯಿ ಇದು ಇದ್ಕೊಯ್ತೀನಿ ಅಂತ ಹೇಳಿದ್ರೆ ಅಡುಗೆ ಭಟ್ರಿಂದ ಹಿಡಿದು ಸಹಾಯಕರಿಂದ ಹಿಡಿದು ಪ್ರತಿಯೊಂದು ಎಲ್ಲ ಖಾಸಗಿ, ಎಲ್ಲ ಹೊರಗುತ್ತಿಗೆ ಆಧಾರದ ಮೇಲೆ ಏಜೆನ್ಸಿ ಅಭ್ಯರ್ಥಿಗಳಿಂದನೇ ಮಾಡಿಸ್ತಾ ಇದ್ದಾರೆ. ಇದು ಕಾರಣ ಏನು ಗೊತ್ತಾ? ಇದು ಈ ಸರ್ಕಾರದಲ್ಲ, ಸೆಂಟ್ರಲ್ ಆಫೀಸ್, ಸೆಂಟ್ರಲಿಂದ ಮನಮೋಹನ್ ಸಿಂಗ್ 1992ರಲ್ಲಿ ಸ್ನೇಹಿತರೆ ಏನು ಪ್ರಧಾನಿ ಮಂತ್ರಿ ಆಗಿದ್ರು, ಆವಾಗ ಏನು ಇದನ್ನು ತಂದರು, ಲಿಬರಲೈಸೇಷನ್, ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್ ಯಾವಾಗ ತಂದರು ಸ್ನೇಹಿತರೆ 1992ರಲ್ಲಿ, ಆವಾಗಲಿಂದನೇ ಬಂದಿರೋಂಥದ್ದು ಇದು. ಇದನ್ನು ಏನೂ ಮಾಡೋಕ್ಕಾಗಲ್ಲ. ಇದಕ್ಕೆ ನಾವು ಏನು ಮಾಡ್ಬೋದು ಅಂತ ಹೇಳಿದ್ರೆ ಸ್ನೇಹಿತರೆ, ಇದಕ್ಕೆ ಏನು ಮಾಡ್ಬೋದು ಅಂತ ಹೇಳಿದ್ರೆ, ಈಗ 1200 ಪೋಸ್ಟು ಡ್ರೈವರ್ ತಗೊಳ್ಳೇಬೇಕು ಅಂತ ಹೇಳಿದ್ರೆ ಹೋರಾಟ ಮಾಡಿ. ನಾನಂತೂ ಯಾವುದೇ ಕಾರಣಕ್ಕೂ ಸ್ನೇಹಿತರೆ ಡ್ರೈವರ್ಗಂತೂ ಹಾಕಿಲ್ಲ, ಡ್ರೈವರ್ ಪೋಸ್ಟ್ಗೆ ನನಗೆ ಯಾವುದೇ ಕಾರಣಕ್ಕೂ ನಾನು ಹಾಕಿಲ್ಲ. ಆದರೂ ಕೂಡ ನೀವೇನಾದರೂ ಹೋರಾಟ ಮಾಡಿದ್ರೆ, ಯಾರ್ಯಾರು ಅಭ್ಯರ್ಥಿಗಳು ಬರೀ ಡ್ರೈವರ್ ಪೋಸ್ಟ್ಗೆ ಅಪ್ಲಿಕೇಶನ್ ಹಾಕ್ಕೊಂಡಿದ್ದೀರಾ ಸ್ನೇಹಿತರೆ, ನೀವೆಲ್ಲ ಹೋರಾಟ ಮಾಡಿ, ಖಂಡಿತ ಹೋರಾಟ ಮಾಡಿ. ನಾನು ಕೂಡ ಬೆಂಬಲಿಸ್ತೇನೆ, ನಾನು ಕೂಡ ನಿಮ್ಮ ಹೋರಾಟಕ್ಕೆ ಬಂದು ಭಾಗವಹಿಸ್ತೇನೆ ಸ್ನೇಹಿತರೆ, ಖಂಡಿತವಾಗ್ಲೂ ನನ್ನ ಕಡೆಯಿಂದನೂ ಕೂಡ ಸಪೋರ್ಟ್ ಇದೆ. ಇಲ್ಲಾಂದರೆ ನೀವು ಸಾರಿಗೆ ಸಚಿವರ ಹತ್ರ ಹೋಗಿ, ಸರ್ ನಾವು ಏನು ಫೀಸ್ ಕಟ್ಟಿದ್ದೀವೋ ಡ್ರೈವರ್ ಫೀಸು ದಯವಿಟ್ಟು ವಾಪಸ್ ಕೊಡಿ ಅಂತ ಕೇಳಿ, ಇಲ್ಲ ನೇಮಕಾತಿ ಮಾಡ್ಕೊಳ್ಳಿ ಅಂತ ಕೇಳಿ ಸ್ನೇಹಿತರೆ. ಅರ್ಥ ಆಯ್ತಾ? ಇಲ್ಲ ನೇಮಕಾತಿ ಮಾಡ್ಕೊಳ್ಳಿ, ಇಲ್ಲ ನೇಮಕಾತಿ ಮಾಡ್ಕೊಳ್ಳಿ ಅಂತ ಮೊದಲು ದೊಡ್ಡ ಹೋರಾಟ ಮಾಡಿ, ಉಗ್ರ ಹೋರಾಟ ಮಾಡಿ. ಅರ್ಥ ಆಯ್ತಾ ಸ್ನೇಹಿತರೆ? ಇಲ್ಲಾಂದರೆ ದಯವಿಟ್ಟು ನಾವು ಫೀಸ್ ಕೊಡಿ ಸರ್, ನಾವೇನು ಫೀಸ್ ಕಟ್ಟಿದ್ದೀವಿ, ಈಗ ನೀವು ಡ್ರೈವರ್ ತಗೋತಿಲ್ಲಲ್ವಾ, ನಾವೇನು ಫೀಸ್ ಕಟ್ಟಿದ್ದೀವಿ ಅದೆಲ್ಲ ವಾಪಸ್ ಕೊಡಿ ಅಂತ ಕೇಳಿ ಸ್ನೇಹಿತರೆ. ಖಂಡಿತ ಕೇಳ್ಬೋದು, ಕೇಳೋಕ್ಕೂ ನಿಮ್ಗಿದೆ, ಯಾಕೆಂದ್ರೆ ನೀವೆಲ್ಲ ಫೀಸ್ ಕಟ್ಟಿದ್ದೀರಾ.
ನಿಮಗೆ ಅವಕಾಶ ಇದೆ. ದಯವಿಟ್ಟು ಯಾರ್ಯಾರು KSRTCಗೆ ಬರೀ ಡಿಗೆ ಡ್ರೈವರ್ ಪೋಸ್ಟ್ಗೆ ಯಾರ್ಯಾರು ಅಪ್ಲಿಕೇಶನ್ ಹಾಕ್ಕೊಂಡಿದ್ದೀರಾ, ನೀವೆಲ್ಲ ಹೋರಾಟ ಮಾಡ್ಬೋದು. ಇಲ್ಲ ನೇಮಕಾತಿ ಮಾಡ್ಕೊಳ್ಳಿ, ಇಲ್ಲ ನಾವು ಏನು ಫೀಸ್ ಕಟ್ಟಿದ್ದೀವೋ ಅದನ್ನು ವಾಪಸ್ ಕೊಡಿ ಅಂತ ಕೇಳಿ ಸ್ನೇಹಿತರೆ. ನಾನಂತೂ ಡ್ರೈವರ್ಗಂತೂ ಅಪ್ಲಿಕೇಶನ್ ಹಾಕಿಲ್ಲ ಸ್ನೇಹಿತರೆ, ಇಲ್ಲಾಂದ್ರೆ ನಾನು ದಯವಿಟ್ಟು ಖಂಡಿತವಾಗ್ಲೂ ಕೇಳೀನಿ. ಅರ್ಥ ಆಯ್ತಾ? ಯಾರ್ಯಾರು ಅಪ್ಲಿಕೇಶನ್ ಹಾಕ್ಕೊಂಡಿದ್ರೆ ಬರೀ ಡಿಗೆ, ಯಾವುದೇ ಕಾರಣಕ್ಕೂ ಈ ಸದ್ಯಕ್ಕಂತೂ ನಿಮ್ಮ ನೇಮಕಾತಿ ಅಂತೂ ನಡೆಯಲ್ಲ ಸ್ನೇಹಿತರೆ, ಅದಂತೂ ತಿಳ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೇಮಕಾತಿ ನಡೆಯಲ್ಲ. ಹಾಗಾಗಿ ಇಲ್ಲ ಭರ್ತಿ ಮಾಡ್ಕೊಳ್ಳಿ, ಇಲ್ಲ ನಮ್ಗೆ ಕಟ್ಟಿರೋ ಫೀಸ್ ವಾಪಸ್ ಕೊಡಿ ಅಂತ ಕೇಳಿ. ನೀವೇನಾದರೂ ಹೋರಾಟ ಮಾಡಿದ್ದೇ ಆಗಿದ್ದಲ್ಲಿ ನಾನು ಕೂಡ ಹೋರಾಟಕ್ಕೆ ಬೆಂಬಲ ಕೊಟ್ಟೇ ಕೊಡ್ತೇನೆ, ನಾನು ಕೂಡ ಹೋರಾಟಕ್ಕೆ ಬೆಂಬಲ ಕೊಟ್ಟೇ ಕೊಡ್ತೇನೆ. ಹೋರಾಟ ಮಾಡಿ, ಸಪೋರ್ಟ್ ಮಾಡೋಣ, ಅದೇನು ಬೇಕಾದ್ರೂ ಸಪೋರ್ಟ್ ಮಾಡೋಣ, ಹೋರಾಟ ಮಾಡಿ ಸ್ನೇಹಿತರೆ, ಆದಿತಾಲಿ, ಓಕೆನಾ? ಹಾಗಾಗಿ ಅದು ಬಿಡಿ, ಈ ಥರ ಕಾನ್ಸೆಪ್ಟ್ ಇರೋದು. ಖಂಡಿತ ಹೋರಾಟ ಮಾಡಿದ್ರು ಕೂಡ ನಾನು ಕೂಡ ಬೆಂಬಲ ಕೊಟ್ಟೇ ಕೊಡ್ತೇನೆ ಅಂತ ಹೇಳ್ತಾ, ಈಗ 545 ಪೋಸ್ಟ್ಗೆ ಮನವಿ ಕೊಡೋಕೆ ಹೋಗ್ತಾ ಇದೀವಿ ಬರುವ ಸೋಮವಾರ. ದಯವಿಟ್ಟು ಅಭ್ಯರ್ಥಿಗಳೆಲ್ಲ ಬನ್ನಿ, ನಾನು ಕೂಡ ಬರ್ತೀನಿ, ನಾನು ಕೂಡ ಬೆಂಬಲಿಸ್ತೀನಿ, ನಾನು ಕೂಡ ನಿಮ್ಮ ಜೊತೆಗಿರ್ತೇನೆ ಅಂತ ಹೇಳ್ತಾ, ಖಂಡಿತ ಈ ತಿಂಗಳೇ ಆಗಂತ ಚಾನ್ಸಸ್ ಇದೆ 545 ಪೋಸ್ಟು ಮತ್ತು ಸೆಕೆಂಡ್ ಲಿಸ್ಟು ಈ ತಿಂಗಳು ಇಲ್ಲ ಬರುವ ತಿಂಗಳು 10ನೇ ತಾರೀಕು ಒಳಗೆ ಆಲ್ಮೋಸ್ಟ್ ಆಗ್ಬೋದು ಸೆಕೆಂಡ್ ಲಿಸ್ಟು ಅಥವಾ 545 ಪೋಸ್ಟು. ನನ್ನ ಪ್ರಕಾರ 545 ಪೋಸ್ಟ್ ಏನಾದರೂ ಸಕ್ಸಸ್ ಆದರೆ ಖಂಡಿತ 545 ಪೋಸ್ಟೇ ಮೊದಲು ಬರೋದು, ಆಮೇಲೆ ಸೆಕೆಂಡ್ ಲಿಸ್ಟ್ ಬರುತ್ತೆ. ಅರ್ಥ ಆಯ್ತಾ? ಮೊದಲು 545 ಪೋಸ್ಟ್ ಬಂದು ನಂತರ ಸೆಕೆಂಡ್ ಲಿಸ್ಟಲ್ಲಿ ಏನು ಅಬ್ಸೆಂಟ್ ಅಭ್ಯರ್ಥಿಗಳಿದ್ದಾರೋ ಅವ್ರದ್ದು ಬರುತ್ತೆ ಸ್ನೇಹಿತರೆ. ನಿಮಗೆಲ್ಲ ಇದು ಗಮನದಲ್ಲಿರಲಿ. ಮೊದಲು ಇದು ಸೆಕೆಂಡ್ ಲಿಸ್ಟ್ ಬಿಟ್ಬಿಟ್ಟು, ಸೆಕೆಂಡ್ ಲಿಸ್ಟ್ ಅಂತ ಹೇಳಿದ್ರೆ ಏನು ಆಬ್ಸೆಂಟ್ ಕ್ಯಾಂಡಿಡೇಟ್ ಇದ್ದಾರೋ ಅವ್ರದ್ದು ಬಿಟ್ಬಿಟ್ಟು 545 ಪೋಸ್ಟು ಬಿಡಲ್ಲ. ಮೊದಲು 545 ಪೋಸ್ಟ್ ಬಿಟ್ಟು ನಂತರ ಏನು ಆಬ್ಸೆಂಟ್ ಕ್ಯಾಂಡಿಡೇಟ್ ಇದ್ದಾರೋ ಅವ್ರನ್ನ ಸೆಕೆಂಡ್ ಲಿಸ್ಟ್ನಾಗ ಬಿಡ್ತಾರೆ. ಇದು ನಿಮ್ಮ ಗಮನದಲ್ಲಿರಲಿ ಸ್ನೇಹಿತರೆ. ಈ ತಿಂಗಳಾಗ್ಬೋದು, ಇಲ್ಲ ಬರುವ ತಿಂಗಳು 10ನೇ ತಾರೀಕು ಒಳಗೆ ಆಗ್ಬೋದು. ದಯವಿಟ್ಟು ಎಲ್ಲರೂ ಕೂಡ ಬನ್ನಿ, ಸಚಿವರ ಹತ್ರ ಹೋಗೋಣ, ಮನವಿ ಕೊಡೋಣ, ಅವ್ರಿಗೊಂದು ಮನವಿ ಸಲ್ಲಿಸೋಣ. ದಯವಿಟ್ಟು ಹಣಕಾಸು ಇಲಾಖೆಯಿಂದ ನಮಗೆ ದಯವಿಟ್ಟು ಹಣಕಾಸು ಇಲಾಖೆ ಸ್ಯಾಂಕ್ಷನ್ ಮಾಡಿಸ್ಕೊಡಿ, ಅಂದರೆ ಬೇಗ ನಮಗೆ ನೇಮಕಾತಿ ಮಾಡ್ಕೊಳ್ಳಿ, ಎಲ್ರಿಗೂ ಕೂಡ ಏಜ್ ಆಗ್ತಾ ಇದೆ ಅಂತ ಮನವಿ ಮಾಡ್ಕೊಳ್ಳೋಣ ಸ್ನೇಹಿತರೆ. ಅರ್ಥ ಆಯ್ತಾ? ಆಮೇಲೆ ಅಭ್ಯರ್ಥಿಗಳು ಯಾರ್ಯಾರು ಧರ್ಮಸ್ಥಳ, ಸುಳ್ಯ ಡಿಪೋಲ್ ಮಾಡ್ತಾಯಿದಾರೆ, ದಯವಿಟ್ಟು ಯಾರು ಕೂಡ ಕೆಲಸ ಬಿಡೋಕೆ ಹೋಗ್ಬಿಡಿ. ಕಷ್ಟವೋ ಸುಖವೋ ಮಾಡಿ ಸ್ನೇಹಿತರೆ, ಕಷ್ಟವೋ ಸುಖವೋ ಮಾಡಿ, ತಲೆನೇ ಕೆಡಿಸ್ಕೊಬೇಡಿ, ಮುಂದೆ ಫ್ಯೂಚರ್ ಇದೆ. ಕಷ್ಟವೋ ಸುಖವೋ ಮಾಡಿ. ಈಗ ತುಂಬ ಜನ ಕಷ್ಟ ಸರ್, ಧರ್ಮಸ್ಥಳ ಡಿಪೋ ತುಂಬ ಕಷ್ಟ ಅಂತ ಹೇಳ್ತಾ ಇದ್ದಾರೆ, ಸುಳ್ಯ ಡಿಪೋ, ಮಡಿಕೇರಿ ಡಿಪೋ ಅಥವಾ ಮಂಗಳೂರು ವಿಭಾಗ ತುಂಬ ಕಷ್ಟ, ಅದು ದೂರ, ಘಾಟ್ ಸೆಕ್ಷನ್ನು, ಟಿಕೆಟು ಇಶ್ಯೂ ಮಾಡೋಕ್ಕಾಗ್ತಾಯಿಲ್ಲ, ಡ್ರೈವಿಂಗು ಇದೆ ಅಂತ ತುಂಬ ಜನ ಹೇಳ್ತಾ ಇದ್ದೀರಾ. ಸ್ನೇಹಿತರೆ, ನಾನು ನಿಮ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನಿಮಗೆ ಆಪ್ಷನ್ಸ್ ಇದ್ದರೆ, ನೋಡಪ್ಪ ಈ ಕೆಲಸ ಇಲ್ಲ ಅಂತ ಹೇಳಿದ್ರೆ ನನಗೆ ಬೇರೆ ಕಡೆಯಿಂದ ಆದಾಯ ಇದೆ, ನನಗೆ ನನ್ನ ಹತ್ರ ಎರಡು TT ಇದೆ, ನನ್ನ ಹತ್ರ ಎರಡು ಕಾರ್ ಇದೆ, ಇಲ್ಲ ನನ್ನ ಮನೆ ಕಡೆ ಜಮೀನು ಕೆಲಸ ಮಾಡಿದ್ರೆ ನನಗೊಂದು ತಿಂಗಳಿಗೊಂದು 20-30 ಸಾವಿರ ರೂಪಾಯಿ ಲಾಭನೇ ಬರುತ್ತೆ, ನನ್ನ ಹತ್ರ ತೆಂಗಿನ ತೋಟ ಇದೆ, ಇಲ್ಲ ಯಾಕೆ ಕೆಲಸ, ಖಂಡಿತ ಅದ್ರ ಮುಂದೆ KSRTC ಏನೇನು ಅಲ್ಲ. ದಯವಿಟ್ಟು ಆ ಥರ ನಿಮ್ಗೇನಾದ್ರು ಅನುಕೂಲ ಇದ್ದರೆ ಖಂಡಿತ ನೀವು ರಾಜೀನಾಮೆನೂ ಕೊಡ್ಬೋದು ಅಥವಾ ಕೆಲಸನೂ ಕೂಡ ಬಿಡ್ಬೋದು. ಆ ಥರ ನಿಮಗೆ ಬೇರೆ ಮೂಲಗಳಿಂದ ಆದಾಯ ಬರ್ತಾ ಇದ್ದರೆ ಖಂಡಿತವಾಗ್ಲೂ ನೀವು ಕೆಲಸನ ಬಿಡ್ಬೋದು. ಯಾಕೆಂದರೆ ಇದು ತುಂಬ ರಿಸ್ಕಿ ಕೆಲಸ, ಅದಂತೂ ಗೊತ್ತು. ಆದರೆ ನಿಮಗೆ ಬೇರೆ ಆಪ್ಷನ್ಸೇ ಇಲ್ಲ. ಇದು ಸರ್ ನನಗೆ ಈ ಕೆಲಸ ಬಿಟ್ಟರೆ ನಾನು ಮನೇಲೇ ಕೂತ್ಕೋಬೇಕಾಗ್ತದೆ ಅನ್ನೋರಿದ್ದರೆ ದಯವಿಟ್ಟು ಯಾವುದೇ ಕಾರಣಕ್ಕೂ ಕೆಲಸ ಬಿಡೋಕ್ಕೆ ಹೋಗ್ಬೇಡಿ. ಸರಿ, ಕೆಲಸ ಬಿಟ್ಟರೆ ನನಗೇನು ಇಲ್ಲ ಸರ್, ಮನೆ ಕಡೆ ಜಮೀನಿಲ್ಲ, ಇನ್ನು ಬೇರೆ ಎಲ್ಲರೂ ಹೊರಗಡೆ ದುಡಿಲೇಬೇಕು, ನನಗೆ ತುಂಬ ಕಷ್ಟ ಆಗ್ತಾಯಿದೆ, ಅಲ್ಲಿ ದುಡಿಯೋದಕ್ಕೆ ನಾನು ಇಲ್ಲೇ ದುಡಿತೀನಿ ಅಂತ ಇದ್ದರೆ ನಿಮ್ಮ ಮನಸ್ಥಿತಿಲಿ ಖಂಡಿತ ಮಾಡಿ, ಸಕ್ಸಸ್ ಇದೆ ಖಂಡಿತ. ಎಲ್ಲಾದ್ರೂ ಕರ್ನಾಟಕದಲ್ಲಿ ಯಾವ ಮೂಲೆಯಲ್ಲಾದ್ರು ಹೆಣ ಹೊರಕ್ಕೆ ಹಿಂದಾದ್ರೇನು ಮುಂದಾದ್ರೇನು, ಡ್ಯೂಟಿ ಮಾಡೋಕ್ಕೆ ಎಲ್ಲಾದ್ರೇನು ಸ್ನೇಹಿತರೆ, ಮಾಡಲೇಬೇಕು. ನಿಮಗೆ ಆಪ್ಷನ್ಸ್ ಇದ್ದರೆ ಮಾತ್ರ ಕೆಲಸ ಬಿಡಿ. ಕುತ್ತಿಗೆಗೆ ಬಂದಿದ್ರೆ, ಮಾನಸಿಕ ಹಿಂಸೆ ಇದ್ದರೆ ನೋಡಿ, ಮೊದಲು ನಾವು ಒಂದು ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಮನಸ್ಥಿತಿ ಕರೆಕ್ಟಾಗಿರಬೇಕು. ನಿಮ್ಮ ಮನೆ ಮನೆ ಇದು ನಿಮ್ಮ ಮಾನಸಿಕ ಸ್ಥಿತಿ, ಮನಸ್ಥಿತಿ ಅಂತ ಹೇಳಿದ್ರೆ ನಿಮ್ಮ ಮಾನಸಿಕ ಸ್ಥಿತಿ ಕರೆಕ್ಟಾಗಿ ಪ್ರಬಲವಾಗಿದ್ದರೆ ಮಾತ್ರ ನೀವು ಡ್ಯೂಟಿ ಮಾಡೋಕ್ಕಾಗೋದು. ಯಾರ್ದೋ ಬಲವಂತಕ್ಕೆ ಸರ್ ನಮ್ಮ ಊರವ್ರಿಗೆಲ್ಲ ಹೇಳ್ಕೊಬಿಟ್ಟಿದ್ದೆ ಸರ್, ಈಗ ಡಿಕಮ್ಸಿ ಆಯಿತು ಅಂತ ಹೇಳಿದ್ರೆ ಆಯಿತು ಅಂತ, ಇವಾಗ ನಾನು ಕೆಲಸ ಬಿಟ್ಟರೆ ನನಗೆ ಮರ್ಯಾದೆ ಹೋದಂಗೆ ಆಗುತ್ತೆ ಅಂತ ಜನಗಳಿಗೋಸ್ಕರ ನೀವೇನಾದರೂ ಬದುಕಕ್ಕೆ ಹೋದರೆ ನೀವು ಪ್ರಾಣ ಕಳ್ಕೋಬೇಕಾಯ್ತದೆ. ಅರ್ಥ? ಇದೇನು ಹೈಯೆಸ್ಟ್ ಡ್ಯೂಟಿ ಅಲ್ಲ, ಲಚ್ಚರ್ ಡ್ಯೂಟಿ ಅಲ್ಲ. ಅರ್ಥ ಆಯ್ತಾ? ಇದೇನು ಲಚ್ಚರ್ ಡ್ಯೂಟಿ ಅಲ್ಲ, FDA ಅಲ್ಲ, IAS ಅಲ್ಲ, ಮತ್ತೊಂದಲ್ಲ, ದೊಡ್ಡ ಅಧಿಕಾರಿ ಹುದ್ದೆ ಏನು ಅಂತೂ ಅಲ್ಲ. ಇದು ತುಂಬ ರಿಸ್ಕಿ ಕೆಲಸ. It's a D group. ಅರ್ಥ ಆಯ್ತಾ? ನಿಮಗೆ ಅವಶ್ಯಕತೆ ಇದ್ದರೆ ಮಾಡಿ. ಬಲವಂತದಿಂದ ಯಾರ್ದೋ ಒಂದು ಒತ್ತಡದಿಂದ ಜೀವನ ಮಾಡೋಕ್ಕೆ ಹೋದರೆ ನೀವು ಚೆನ್ನಾಗಿರೋದಿಲ್ಲ. ಬೇಗ ಒತ್ತಡಕ್ಕೆ ಸಿಲ್ಕೊಂಡು ಹಾರ್ಟ್ ಅಟ್ಯಾಕ್ ಆಗ್ಬೋದು. ಒತ್ತಡಕ್ಕೆ ಸಿಲ್ಕೊಂಡು ಮಾನಸಿಕವಾಗಿ ನೀವು ಕುಡಿಯೋದನ್ನ ಚಟ ಕಲ್ತ್ಕೋಬೋದು. ನೀವು ದುಡಿಯೋದೆಲ್ಲ ನಿಮ್ಗೆ ಕುಡಿಯೋದಕ್ಕೆ ಆಗ್ಬಿಡ್ತದೆ ಆಮೇಲೆ. ಅರ್ಥ ಆಯ್ತಾ ಸ್ನೇಹಿತರೆ? ನಿಮ್ಗೆ ದುಡಿಯೋದೆಲ್ಲ ಕುಡಿಯೋದಕ್ಕೆ ಆಗ್ಬಿಡ್ತದೆ. ನಾನು ಹೇಳ್ದಂಗೆ ಬೇಸಿಕ್ ಬರೋದೇ ನಿಮ್ಗೆ 14,000. ಇನ್ನು OT ಸಿಕ್ಕಿದ್ರೆ ಕೆಲವ್ರಿಗೆ OT ಸಿಗ್ಬೋದು, ಇಲ್ಲ ಅಂದ್ರೆ ಅದೂ ಇಲ್ಲ. ಈಗ ನೀವು ಒಂದು ತಿಂಗಳು ಚೆನ್ನಾಗಿ ಡ್ಯೂಟಿ ಮಾಡ್ಬೋದು, 2 ತಿಂಗಳು ಚೆನ್ನಾಗಿ ಡ್ಯೂಟಿ ಮಾಡ್ಬೋದು, 3 ತಿಂಗಳು ಡ್ಯೂಟಿನೇ ಮಾಡೋಕ್ಕಾಗಲ್ಲ ನಿಮಗೆ. ಅದು ನನಗೆ ಗೊತ್ತು ವಾಸ್ತವ ಏನು ಅಂತವ. ಅರ್ಥ ಆಯ್ತಾ? ಎಷ್ಟು ದಿನ ಡ್ಯೂಟಿ ಮಾಡ್ತೀರಾ ಕರೆಕ್ಟಾಗಿ ನೀವು? 14,000 ಬೇಸಿಕ್ ಇದೆ, OT ಸಿಗುತ್ತೆ ನಿಮಗೆ, ಡೈಲಿ ಇನ್ಸೆಂಟಿವ್ ಅವತ್ತು ಅವಾಗ ಕ್ಲಿಯರ್ ಆಗುತ್ತೆ. ನೀವು ಕುಡಿಯೋಕ್ಕಾಗುತ್ತೋ ತಿಂತಿರೋ ಅದೇ ಯಾರಿಗೂ ಗೊತ್ತು. ಮನೆಗೆ ಏನು ಕಳಿಸ್ತೀರಾ ನೀವು? ಎಲ್ಲೋ ದೂರ ದೂರದಿಂದ ಬಂದು, ಉತ್ತರ ಕರ್ನಾಟಕದಿಂದ ದಕ್ಷಿಣ ಕರ್ನಾಟಕಕ್ಕೆ ಬಂದು ಈಗ 40 ವರ್ಷ ಆಗಿದೆ ನಿಮಗೆ.
40 ವರ್ಷದಲ್ಲಿ ನೀವು ಬ್ಯಾಚುಲರ್ ಥರ ರೂಮ್ ಮಾಡ್ಕೋತೀರಾ. ಪಾಪ ಮದುವೆ ಆಗಿದ್ದ ಮುಂಚೆಗೆಲ್ಲ ಬ್ಯಾಚುಲರ್ ಆಗಿ ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡು, ಅಡುಗೆ ಮಾಡ್ಕೊಂಡು, ಏನೋ ತಿನ್ಕೊಂಡು ಹೆಂಗೋ ಜೀವನ ಮಾಡಿರ್ತೀರ, ನೆಮ್ಮದಿಯಾಗಿರ್ಬೇಕು ಅಂತ ಮದುವೆ ಮಾಡ್ಕೊಂಡಿರ್ತೀರ. ಇವಾಗಲೂ ನೀವು ಬ್ಯಾಚುಲರ್ ಥರ ಜೀವನ ಏನು ಮಾಡ್ತೀರಾ? ಅದಕ್ಕೆ ಸ್ಥಳೀಯವಾಗಿರ್ಬೇಕು ಹುದ್ದೆ. ಇದು KSRTC ನಾನು ಏನಕ್ಕೆ ಹೇಳ್ತೇನೆ ಅಂತ ಹೇಳಿದ್ರೆ, ನಿಮಗೆ ಸ್ಥಳೀಯವಾಗಿದ್ದರೆ, ನಿಮ್ಗೆ ಓಡಾಡೋಕ್ಕೆ ಅನುಕೂಲವಾಗಿದ್ದರೆ ಮಾತ್ರ ಡ್ಯೂಟಿ ಮಾಡ್ಬೋದು. ಇಲ್ಲಾಂದರೆ ನಿಮಗೆ ತುಂಬ ಹಾರ್ಡ್ಲಿ ಕೆಲಸ ಆಗುತ್ತೆ. ನೀವು ಈಗ ಅಂತರ್ನಿಗಮ ವರ್ಗಾವಣೆ ಕಾಯಬೇಕು ಅಂತೇಳಿ ಅಲ್ಲಿ ತನಕ ನೀವು ಬದುಕಿರೋದೇ ಡೌಟು, ಗೊತ್ತಾ ನಿಮಗೆ? 10 ವರ್ಷ 11 ವರ್ಷ ನೀವು ಬದುಕಿರ್ತೀರ ಅಂತ ಏನು ಗ್ಯಾರಂಟಿ? ಫ್ಯಾಮಿಲಿ ಬಿಟ್ಟಿಲ್ ಈ ಕಡೆ ಮಾಡ್ಬೋದು, ಇಲ್ಲ ನೀವು NWದಲ್ಲಿ ಈ ಕಡೆಯವರು ಆ ಕಡೆ NWಗೆ ಕೆಲಸ ಮಾಡ್ಬೋದು, ಆ ಕಡೆಯವ್ರು ಈ ಕಡೆಗೆ ಬಂದು ಕೆಲಸ ಮಾಡ್ತಿರ್ಬೋದು. ನೀವು ಯಾವ ಗ್ಯಾರಂಟಿ ಮೇಲೆ ಕೆಲಸ ಮಾಡ್ತಿದ್ದೀರಾ? ಅದನ್ನು ಕೊಡ್ತೀರಾ ನಮಗೆ? ಕೆಲಸ ಮಾಡಬೇಕು, ಸ್ಥಳೀಯವಾಗಿರಬೇಕು, ಓಡಾಡೋಕ್ಕೆ ಅನುಕೂಲವಾಗಿರಬೇಕು. ಒಂದು 60-70 ಕಿಲೋಮೀಟ್ರ್ ಇದ್ದರೆ ಮಾತ್ರ ಈ ಒಂದು ಜಾಬ್ನ ಕರೆಕ್ಟಾಗಿ ಡ್ಯೂಟಿ ಮಾಡ್ಕೊಂಡು ಹೋಗ್ಬೋದು ಸ್ನೇಹಿತರೆ. ಇಲ್ಲಾಂದ್ರೆ ತುಂಬ ರಿಸ್ಕಿ. ನೀವು ಬೇರೆ ಯಾರ್ದೋ ನಮ್ಮೂರರಿಂದ ಆಡ್ಕೋತಾರೆ, ನಮ್ಮೂರವ್ರಿಗೆ ನಾನು ಯೂನಿಫಾರ್ಮಲ್ಲಿ ತೋರಿಸ್ಬಿಟ್ಟಿದ್ದೀನಿ, ನಾನು ಮಾಡಲೇಬೇಕು, ಮಾಡಿ. ನಿಮ್ಗೆ ಅನುಕೂಲ ಇದ್ದರೆ ನೀವು ಎಲ್ಲ ರೀತಿಲೂ ಕರೆಕ್ಟಾಗಿದ್ರೆ ಮಾತ್ರ ಡ್ಯೂಟಿ ಮಾಡಿ. ಕರೆಕ್ಟಾಗಿಲ್ವಾ, ತುಂಬ ಹಿಂಸೆ ಆಗ್ತಾ ಇದೆಯಾ, ತುಂಬ ಡ್ಯೂಟಿ ಮಾಡೋಕ್ಕೆ ಆಗ್ತಾಯಿಲ್ಲ ಸರ್, ನನಗೆ ಏನು ಉಳಿತಾ ಇಲ್ಲ, ತುಂಬ ನನಗೆ ಈಗ ಇಲ್ಲ, ನನಗೆ ಬೇರೆ ಕಡೆ ಆದಾಯ ಇದೆ ಅಂತ ಇದ್ದರೆ ಮಾಡಿ. ಬೇರೆ ಕಡೆ ಆದಾಯ ಇಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಕೆಲಸನ ಬಿಡೋಕ್ಕೆ ಹೋಗ್ಬೇಡಿ. ಒಂದೆರಡು ವರ್ಷ ಕಷ್ಟಪಡಿ, ದುಡ್ಡು ತಾನಾಗೆ ಬರುತ್ತೆ. ಒಂದೆರಡು ವರ್ಷ ಕಷ್ಟಪಡಿ, ಅರ್ಥ ಆಯ್ತಾ? ಬಟ್ಟು ಸ್ವಲ್ಪ ನಿಮ್ಮ ಮನೆಯವ್ರನ್ನೂ ಎಲ್ಲರೂ ನೋಡಲೇಬೇಕು ನೀವು. ಇಲ್ಲಾಂದರೆ ಯಾತ್ಕೋ ಮಾಡ್ಕೊಂಡು ಏನೋ ಮಾಡ್ದಂಗೆ ಆಗ್ಬಿಡುತ್ತೆ ಸ್ನೇಹಿತರೆ, ಅರ್ಥ ಆಯ್ತಾ? ಮೊದಲು ಆದಷ್ಟು ಫ್ಯಾಮಿಲಿಗೆ ಟೈಮ್ ಕೊಡಿ. ಫ್ಯಾಮಿಲಿಗೆ ಟೈಮ್ ಕೊಡಲೇಬೇಕು, ನಿಮ್ಮ ಮಕ್ಳಿಗೆ ಟೈಮ್ ಕೊಡಬೇಕು, ನಿಮ್ಮ ತಂದೆ ತಾಯಿಗಳಿಗೆ ಟೈಮ್ ಕೊಡಬೇಕು, ನಿಮ್ಮ ವೈಫ್ಗೆ ಟೈಮ್ ಕೊಡಬೇಕು. ಎಲ್ಲದಕ್ಕೂ ಟೈಮ್ ಕೊಟ್ಟು ನೀವು ದುಡಿಮೆ ನಿಮ್ಮ ಉಳಿಸ್ಬೇಕು, ಹಣನ ಉಳಿಸ್ಬೇಕು. ಎಲ್ಲ ಪ್ರತಿಯೊಬ್ಬರು ಕರೆಕ್ಟಾಗಿರ್ತಾರ. ಆ ಒಂದು ಟಯರ್ಡ್ನೆಸ್ಗೆ ಪ್ರತಿಯೊಬ್ಬರು ಗುಟ್ಕಾ ತಿಂತೀರಾ, ಕುಡಿತೀರಾ, ಸಿಗರೇಟ್ ಸೇದ್ತೀರಾ, ಎಲ್ಲಿ ಉಳೀತದೆ ನಿಮಗೆ ದುಡ್ಡು? ನೀವು ಬರೀ ಹಿಂಗೆ ಅಡ್ಡಾಡ್ಕೊಂಡಿರ್ಬೇಕಾಗ್ತದೆ ಅಲೆಮಾರಿಗಳ ಥರ. ಅರ್ಥ ಆಯ್ತಾ ಸ್ನೇಹಿತರೆ? ಎಲ್ರಿಗೂ ಒಳ್ಳೇದಾಗಲಿ. ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಸೆಕೆಂಡ್ ಲಿಸ್ಟಲ್ಲಿ ಏನಾದರೂ ನೀವು ಉತ್ತರ ಕರ್ನಾಟಕದ ಕಡೆ ಮಾಡ್ತಾಯಿದ್ರಲ್ಲ, ನೀವು NWದಲ್ಲಿ ಸೆಕೆಂಡ್ ಲಿಸ್ಟ್ ಆಯಿತು ಅಂದರೆ ಹೊರಟೋಗಿ. ಇಲ್ಲಾಂದರೆ ನರಕ ನರಕ ನೋಡಿ ನೀವು ಇಲ್ಲೇ ಇಲ್ಲೇ ಮುಕ್ತಾಯ ಆಗಿಬಿಡ್ಬೇಕಾಗ್ತದೆ. ತುಂಬ ಕಷ್ಟ, ಅದು ನನಗೆ ಗೊತ್ತು. ಈ ಕಡೆಯವರು ಅಷ್ಟೇ, KSRTC ಅವ್ರು ಆ ಕಡೆ ಏನು ಮಾಡ್ತಿದ್ದೀರಾ, ನಿಮಗೆ ಬೇರೆ ಆಪ್ಷನ್ಸ್ ಇಲ್ಲ ಅಂತ ಹೇಳಿದ್ರೆ ಮಾಡಿ. ಬೇರೆ ಆಪ್ಷನ್ಸ್ ಇತ್ತು ಅಂತ ಹೇಳಿದ್ರೆ ದಯವಿಟ್ಟು ಕೆಲಸನ ಬಿಟ್ಟು ಬಂದ್ಬಿಡಿ. ನಾನು ಫ್ರೆಂಡಾಗಿ ಹೇಳ್ತೀನಿ, ಬೇರೆ ಆಪ್ಷನ್ಸ್ ಇಲ್ಲ ಅಂತ ಹೇಳಿದ್ರೆ, ಇಲ್ಲ ಸರ್ ನನಗೆ ಆಪ್ಷನ್ಸ್ ಇದೆ, ದುಡ್ಡು ನನಗೆ ಬೇರೆ ಕಡೆ ಅದು ನನಗೆ ಏನೋ ನೋಡೋಕೆ ಬಂದೆ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ಮಾಡಿ. ಬೇರೆ ಆಪ್ಷನ್ಸ್ ಇದೆಯಾ ನಿಮಗೆ, ಮಾಡಿ. ಇದು ಬೇರೆ ಆಪ್ಷನ್ಸ್ ಇದೆಯಾ, ಕೆಲಸ ಬಿಟ್ಬಿಡಿ. ಬೇರೆ ಆಪ್ಷನ್ಸ್ ಇಲ್ಲ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಅಲ್ಲೆಲ್ಲ ಅಷ್ಟು ಕಡಿಮೆ ಸಂಬಳಕ್ಕೆ ನೀವು ಮಾಡಿ ದುಡ್ದು ಸಂಸ್ಥೆ ಉದ್ಧಾರ ಮಾಡೋದು ನೀವು ಅಷ್ಟಕ್ಕಷ್ಟು ಇದೆ, ಗೊತ್ತಾಯ್ತಾ? ಹಾಗಾಗಿ ಚೆನ್ನಾಗಿ ಡ್ಯೂಟಿ ಮಾಡಿ, ಮಾಡೋರು ಚೆನ್ನಾಗಿ ಡ್ಯೂಟಿ ಮಾಡಿ. ಕಷ್ಟ ಆಯ್ತಾ ಬಿಟ್ಬಿಡ್ರಿ ಸ್ನೇಹಿತರೆ. ನೀವು ಚೆನ್ನಾಗಿದ್ರೆ ನಿಮ್ಮ ಮನೆ, ನೀವೇ ಚೆನ್ನಾಗಿಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ?
ಆಯ್ತಾ? ಇಸೇ ಒಂದು ಕಿವಿ ಮಾತು ಅಷ್ಟೇ, ಯಾರು ಕೂಡ ಬೇಜಾರು ಮಾಡ್ಕೋಬಾರ್ದು. ಯಾಕಂದ್ರೆ ನಾನು ಕೆಲಸನ ಬಿಡಿ ಅಂತ ಹೇಳ್ತಾ ಇಲ್ಲ, ಕೆಲಸ ಮಾಡಿ, ಅದು ಸ್ಥಳೀಯವಾಗಿದ್ರೆ ಮಾತ್ರ ಅಂತ ಹೇಳ್ತಾ ಇದ್ದೀನಿ ನಾನು. ಉತ್ತರ ಕರ್ನಾಟಕದವ್ರು ಉತ್ತರ ಕರ್ನಾಟಕದಲ್ಲೇ ಮಾಡಬೇಕು, ದಕ್ಷಿಣ ಕರ್ನಾಟಕದವರು ದಕ್ಷಿಣ ಕನ್ನಡ ಮಾಡಿದ್ರೆ ನಿಮಗೆ ಒಂದು ಲೈಫು, ನೀವು ಚೆನ್ನಾಗಿರ್ತೀರ, ನಿಮ್ಮ ಫ್ಯಾಮಿಲಿ ಚೆನ್ನಾಗಿರ್ತೀರ ಅಂತ ಹೇಳಕ್ಕೆ ಬಂದೆ ಅಷ್ಟೇ ಸ್ನೇಹಿತರೆ. ಯಾರು ಕೂಡ ಬೇಜಾರು ಮಾಡ್ಕೋಬಾರ್ದು ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ಮುಗಿಸೋಣ. ಎಲ್ಲರೂ ಕೂಡ ಬರುವ ಸೋಮವಾರ 545 ಪೋಸ್ಟ್ಗೆ ಕೈ ಜೋಡಿಸಿ. ಮತ್ತು 1200 ಪೋಸ್ಟ್ ಏನಾದರೂ ಡಿಗೆ ನೀವೇನಾದ್ರು ಹೋರಾಟ ಮಾಡಿದ್ರೆ ಅಭ್ಯರ್ಥಿಗಳು, ನಾನು ಕೂಡ ನಿಮಗೆ ಬೆಂಬಲಕ್ಕೆ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ವಿಷಯ ಮುಗಿಸೋಣ. ಎಲ್ರಿಗೂ ಜೈ ಕರ್ನಾಟಕ, ಜೈ KSRTC.